ಸುಂದರಿ ಹಂತಕಿ ರಿಂಗ್ ರೋಡ್ ಶುಭಾಗೆ ಜೈಲೇ ಗತಿ. ಶುಭ ಸೇರಿ ನಾಲ್ವರು ಆರೋಪಿಗಳಿಗೆ ಆಜೀವ ಕಾರಾಗೃಹ ಶಿಕ್ಷೆಯನ್ನ ವಿಧಿಸಲಾಗಿದೆ. ಆಜೀವ ಕಾರಾಗೃಹ ಶಿಕ್ಷೆಯನ್ನ ಸುಪ್ರೀಂ ಕೋರ್ಟ್ ಇದೀಗ ಖಾಯಂಗೊಳಿಸಿದೆ. 8 ವಾರಗಳಲ್ಲಿ ಶರಣಾಗತಿ ಆಗಬೇಕು ಅಂತ ಸುಪ್ರೀಂ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಇಡೀ ಬೆಂಗಳೂರೇ ಬೆಚ್ಚಿ ಬಿದ್ದಿತ್ತು 2003ರಲ್ಲಿ ನಡೆದಂತಹ ಈ ಕೊಲೆ ಪ್ರಕರಣವನ್ನ ಕೇಳಿ. ಸೆನ್ಸೇಷನ್ ಸೃಷ್ಟಿ ಮಾಡಿತ್ತು ಈ ಕೊಲೆ ಕೇಸ್. ಯಾವ ಸಿನಿಮಾ ಕತೆಗೂ ಕಡಿಮೆ ಇರಲಿಲ್ಲ ಇದು. ಬಹುಶಃ ಇದೇ ಕೊಲೆನ ಇಟ್ಕೊಂಡು ಹಲವು ಸಿನಿಮಾಗಳಾಗಿರ್ಬೋದು, ಗೊತ್ತಿಲ್ಲದೆ. ಸುಪ್ರೀಂ ಕೋರ್ಟ್ ಈಗ ಮಹತ್ವದ ಸೂಚನೆಯನ್ನು ಕೊಟ್ಟಿದೆ. ಅಂದ್ರೆ 23 ವರ್ಷಗಳ ಹಿಂದಿನ ಪ್ರಕರಣ ಇದು. ಪ್ರಿಯಕರನ್ ಜೊತೆ ಸೇರಿ ನಿಶ್ಚಿತಾರ್ಥ ಆಗಿದ್ದ ಗಿರೀಶ್ನನ್ನು ಕೊಲೆ ಮಾಡ್ತಾರೆ. ಅಂದ್ರೆ ಬಾವಿಗಂಡನ್ನ ಶುಭಾ, ಅರುಣ್ ವರ್ಮಾ, ದಿನೇಶ್, ವೆಂಕಟೇಶ್ ಕೊಲೆ ಮಾಡಿಬಿಡ್ತಾರೆ. ನಾಲ್ವರು ಅಪರಾಧಿಗಳಿಗೆ ಸೆಷನ್ಸ್ ಕೋರ್ಟ್ ಶಿಕ್ಷೆ ನೀಡಿತ್ತು. ಎಲ್ಲ 4 ಆರೋಪಿಗಳಿಗೆ ಆಜೀವ ಕಾರಾಗೃಹ ಶಿಕ್ಷೆಯನ್ನು ವಿಧಿಸಿತ್ತು. ಅಂದ್ರೆ ಆಜೀವ, ಜೀವ ಇರುವವರೆಗೂ ಅಲ್ಲೇ, ಸಾಯೋವರೆಗೂ ಅಲ್ಲೇ ಇರ್ಬೇಕು, ಜೈಲಲ್ಲೇ. 2010ರಲ್ಲಿ ಸೆಷನ್ಸ್ ಆದೇಶವನ್ನ ಹೈಕೋರ್ಟ್ ಎತ್ತಿ ಹಿಡಿದಿತ್ತು. ಹಾಗಾದ್ರೆ ಏನಿದು ring road Shubha ಕೊಲೆಯ ಕೇಸ್ ಅಂತ ಹೇಳಿದ್ರೆ, ಇಂಜಿನಿಯರ್ ಆಗಿದ್ದ ಗಿರೀಶ್ ಜೊತೆಗೆ ಶುಭ ನಿಶ್ಚಿತಾರ್ಥ ಆಗುತ್ತೆ. ಶುಭ ಕೂಡ ಶ್ರೀಮಂತ ಕುಟುಂಬದ ಹುಡುಗಿಯಾಗಿರ್ತಾಳೆ. ಬೆಂಗಳೂರಿನ ಪ್ರಸಿದ್ಧ ವಕೀಲರಲ್ಲಿ ಒಬ್ಬರಾಗಿದ್ದ ಶುಭ ತಂದೆ, ನೋಡಿ ಅವರ ತಂದೆ ಕೂಡ ಫೇಮಸ್ ಲಾಯರ್. ಎರಡೂ ಕುಟುಂಬಗಳು ಪರಸ್ಪರ ಪರಿಚಿತರಾಗಿದ್ರು. ಬನಶಂಕರಿ ಎರಡನೇ ಹಂತದಲ್ಲಿ ಎರಡೂ ಕುಟುಂಬಗಳು ನೆಲೆಸಿರ್ತಾವೆ. ಎಂಗೇಜ್ಮೆಂಟ್ ಆದ 3 ದಿನಕ್ಕೆ ಎರಡೂ ಕುಟುಂಬಗಳಿಗೆ ಶಾಕ್ ಎದುರಾಗುತ್ತೆ. 2003ರ ಡಿಸೆಂಬರ್ 3ಕ್ಕೆ ಗಿರೀಶ್ ದಾರುಣವಾಗಿ ಕೊಲೆ ಆಗ್ಬಿಡ್ತಾರೆ. 2003ರಲ್ಲಿ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದಂತಹ ಕೇಸ್ ಇದು, ರಿಂಗ್ ರೋಡ್ ಕೇಸ್. ನೋಡಿ, ಗಿರೀಶ್ ಜೊತೆ ಎಂಗೇಜ್ಮೆಂಟ್ ಆಗಿತ್ತು ಈ ಶುಭಂದು. ಆತ ಇಂಜಿನಿಯರ್ ಆಗಿದ್ದ, ಆವಾಗಲೇ ಲಕ್ಷ ಲಕ್ಷ ಸಂಬಳ ತಗೋತಾ ಇದ್ದ. ಅಲ್ಲ, ರಿಚ್ ಫ್ಯಾಮಿಲಿ ಎರಡು. ಈಕೆನೂ ಕೂಡ ಶ್ರೀಮಂತರ ಹುಡುಗಿ. ಈಕೆ ಕಾನೂನು ಪದವಿಯನ್ನು ಕೂಡ ಓದ್ತಾ ಇದ್ಲು. ಆಗ ಇನ್ನೂ 21 ವರ್ಷ ಅಂತ ಆಕೆಗೆ. ಹಾಗಾಗಿನೇ ಈ ಘಟನೆಗೆ ಮತ್ತೆ ಒಂದು ಮರುಜೀವ ಬಂದಿದೆ. ಅಂದರೆ ಆ ಕುಟುಂಬಕ್ಕೆ ನ್ಯಾಯ ಕೊಡಿಸುವಂತಹ ಕೆಲಸ ಈಗ ಕೋರ್ಟ್ ಮಾಡಿದೆ. ನೋಡಿ, ಡಿಸೆಂಬರ್ 3ಕ್ಕೆ ಏನಾಗಿತ್ತು? ಡಿಸೆಂಬರ್ 3 ರಾತ್ರಿ ಗಿರೀಶ್ಗೆ ಶುಭ ಕರೆ ಮಾಡ್ತಾಳೆ. ಹೊರಗುಟ್ಟು ಕರ್ಕೊಂಡು ಹೋಗು ಅಂತ ಶುಭ ಕೇಳ್ಕೊಳ್ತಾಳೆ. ಆಯ್ತಪ್ಪ, ಮದುವೆ ಆಗೋ ಹುಡುಗಿ ಅಂತ ಅವನು ಕೂಡ ಕರ್ಕೊಂಡು ಹೋಗ್ಬಿಡ್ತಾನೆ. ಅಂದರೆ ಇದರಿಂದ ಅರ್ಥ ಮಾಡ್ಕೊಳ್ಬೋದು ಅಂತೇಳಿ ಶುಭ ಅನ್ಕೊಳ್ತಾಳೆ. ಊಟ ಮುಗಿಸಿ HL airport ಬಳಿ ಬರುವಾಗ ಇಲ್ಲೇ ನಿಲ್ಲೋಣ ಅಂತ ಹೇಳ್ತಾಳೆ. ಏರೋಪ್ಲೇನ್ಗಳು ಟೇಕ್ ಆಫ್ ಲ್ಯಾಂಡಿಂಗ್ ನೋಡಬೇಕು ಅಂತ ಹೇಳ್ತಾಳೆ.
ಅದಾದ್ಮೇಲೆ ಶುಭ ಕೊಲೆ ಹಿಂದಿನ ಮರ್ಮ ಗಿರೀಶ್ಗೆ ಅರ್ಥ ಆಗಿರೋದಿಲ್ಲ, ಕೊಲೆ ಮಾಡೋಕೆ ಇಲ್ಲಿ ಕರ್ಕೊಂಡ್ ಬಂದಿದ್ದಾಳೆ ಅಂತೇಳಿ. HAL airport ಬಳಿ ನಿಂತಾಗ ಗಿರೀಶ್ ಮೇಲೆ ಅಲ್ಲಿ ಒಂದು ಗ್ಯಾಂಗ್ ಆಲ್ರೆಡಿ ಕಾಯ್ತಾ ಇತ್ತು, ದಾಳಿ ಮಾಡಿಬಿಡುತ್ತೆ. ಬೈಕ್ನ ಶಾಕ್ ಅಬ್ಸರ್ವರ್ನಿಂದ ಗಿರೀಶ್ ಮೇಲೆ ಹಲ್ಲೆನ ಮಾಡ್ತಾರೆ. ಗಿರೀಶ್ ಬಿಟ್ಟು ಬಿಡುವಂತೆ ಶುಭ ಪರಿಪರಿಯಾಗಿ ಬೇಡ್ಕೊಂಡಿದ್ಲು, ಹೆಲ್ಪ್ ಮೀ ಹೆಲ್ಪ್ ಮೀ ಅಂತೇಳಿ ಚೀರಾಡಿದ್ಲು. ಅವತ್ತು ನಾಟಕ ಮಾಡಿದ್ಲು. ತಾನು ಅಮಾಯಕಿ ಅಂತ ಬಿಂಬಿಸುವ ಪ್ರಯತ್ನ ಕೂಡ ಆಕೆಯದಾಗಿತ್ತು. ತಲೆಗೆ ಭಾರೀ ಪ್ರಮಾಣದಲ್ಲಿ ಗಿರೀಶ್ಗೆ ಪೆಟ್ಟು ಬಿದ್ದಿತ್ತು. ಆಸ್ಪತ್ರೆಗೆ ದಾಖಲು ಈಕೆನೆ ಮಾಡಿದ್ಲು. ದುರದೃಷ್ಟವಶಾತ್ ಮರುದಿನ ಬೆಳಗ್ಗೆ ಗಿರೀಶ್ ಸಾವನ್ನಪ್ತಾರೆ. ಇದು ಡಿಸೆಂಬರ್ 4ಕ್ಕೆ ಕುಟುಂಬಸ್ಥರು ಪೊಲೀಸರಿಗೆ ದೂರನ್ನ ಕೊಡ್ತಾರೆ. ಡಿಸೆಂಬರ್ 4ಕ್ಕೆ ಕುಟುಂಬಸ್ಥರು ಪೊಲೀಸರಿಗೆ ದೂರು ಕೊಟ್ಟಾದ್ಮೇಲೆ ಆ ಕೇಸ್ ಕೂಡ ಮೊದಲು ಪೊಲೀಸರಿಗೆ ಸವಾಲಾಗುತ್ತೆ. ಅದಾದ್ಮೇಲೆ ಇದನ್ನ ಭೇದಿಸ್ತಾರೆ. ಕೆಲವು ಕ್ಲೂ ಕೂಡ ಅವ್ರಿಗೆ ಸಿಕ್ಕಿರುತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಸಂತೋಷ್, ಈ ಬಾನಲ ಮಧುಚಂದ್ರಕ್ಕೆ ಸಿನಿಮಾ ನೆನಪಿಸುವಂತ ಎಷ್ಟೋ ಘಟನೆಗಳು ಇತ್ತೀಚೆಗೆ ಆಗ್ತಾ ಇದಾವೆ. ಪ್ರಿಯಕರನ ಜೊತೆ ಸೇರಿ ಗಂಡನ ಕೊಲೆ ಮಾಡೋದು ಅಲ್ಲಿ ಮೇಘಾಲಯದೊಂದು ಕೂಡ ನಾವು ನೋಡಿದ್ವಿ. ಹಾಗಾಗಿನೇ 23 ವರ್ಷಗಳ ಹಿಂದೆ ಅದೇ ಮಾದರಿ ಕೊಲೆ ನಡೆದು ಹೋಗಿತ್ತು ಅನ್ನೋದು ಕೂಡ ಈಗ ಸೆನ್ಸೇಷನ್ಗೆ ಕಾರಣ ಆಗ್ತಾ ಇದೆ. ಪೊಲೀಸರು ಆ ಪ್ರಕರಣವನ್ನು ಭೇದಿಸುವಲ್ಲಿ ಹೇಗೆ ಸಕ್ಸಸ್ ಆದ್ರು, ಈಗ ಅಪರಾಧಿಗಳಿಗೆ ಆ ಒಂದು ಶಿಕ್ಷೆ ಪ್ರಮಾಣ ಪ್ರಕಟ ಆಗಿದೆ, ಯಾವ ರೀತಿ ಆ ಕುಟುಂಬ ನಿಟ್ಟುಸಿರು ಬಿಟ್ಟಿದೆ ಅಂತ?
ಪ್ರಭು, 2003ರಲ್ಲಿ ನಡೆದಂಥ ಶುಭ ರಿಂಗ್ ರೋಡ್ ಕೊಲೆ ಪ್ರಕರಣ ಅಂತಲೇ ಫೇಮಸ್ ಆಗಿರುವಂಥದ್ದು. BV Girish ಅಂತೇಳಿ ಏನು ಎಂಗೇಜ್ಮೆಂಟ್ ಆದ ಮೂರೇ ದಿನಕ್ಕೆ ತನ್ನ ಪ್ರಿಯಕರನ ಜೊತೆ ಸೇರಿಕೊಂಡು ಶುಭ ಶಂಕರ್ ನಾರಾಯಣ್ ಏನಿದ್ದಾಳೆ ಈಕೆ ಆತನ ಹತ್ಯೆಯನ್ನು ಮಾಡಿರ್ತಾಳೆ ಗಿರೀಶನ್ನ. ಅರುಣ್ ವರ್ಮಾ, ವೆಂಕಟೇಶ್ ಹಾಗೂ ದಿನೇಶ್ ಜೊತೆಗೆ ಶುಭ, ಈ 4 ಜನ ಸೇರಿ ಈ ಹತ್ಯೆಯನ್ನು ಮಾಡಿರ್ತಾರೆ. ಏನು ಅರುಣ್ ವರ್ಮಾ ಮತ್ತು ಶುಭ ಇಬ್ಬರು ಕೂಡ ಒಬ್ರನ್ನೊಬ್ಬರು ಪ್ರೀತಿಯನ್ನು ಮಾಡಿರ್ತಾರೆ. ಇದು ಮನೆಯಲ್ಲಿ ಒಪ್ಪದೇ ಇದ್ದ ಆದಂಥ ಸಂದರ್ಭದಲ್ಲಿ ಈಕೆಗೆ ಬಲವಂತವಾಗಿ ಎಂಗೇಜ್ಮೆಂಟನ್ನು ಮಾಡಲಾಗಿರುತ್ತೆ. ಇದಾದ ಬಳಿಕ ಆತನ ಒಂದು ದಿನ ಪೂರ್ವ ನಿಯೋಜಿತವಾಗಿ ಪ್ಲಾನನ್ನು ಮಾಡ್ತಾರೆ. ಪ್ಲಾನನ್ನು ಮಾಡಿ ಒಂದಿನ ಊಟಕ್ಕೆ ಅಂತ ಆಕೆ ಕರ್ಕೊಂಡು ಹೋಗ್ತಾಳೆ. ಎಂಗೇಜ್ಮೆಂಟ್ ಆದ ನಂತರ ಒಬ್ಬರನ್ನೊಬ್ಬರು ಅರ್ಥವನ್ನು ಮಾಡ್ಕೋಬೋದು ಅಂಥೇಳಿ ಆತ ಟೆಕ್ಕಿ ಆಗಿರ್ತಾನೆ, ಇಂಟೆಲ್ನಲ್ಲಿ ಕೆಲಸವನ್ನು ಮಾಡ್ಕೊಂಡಿರ್ತಾನೆ. ಹೀಗಾಗಿ ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೋಬೋದು ಅಂತೇಳಿ ಊಟಕ್ಕೆ ಅಂತೇಳಿ HAL road ಬಳಿ ಇರುವಂಥ ಒಂದು GTIF ಅನ್ನೋ ಒಂದು ಹೋಟೆಲ್ಗೆ ಕರ್ಕೊಂಡು ಹೋಗಿರ್ತಾರೆ. ಅಲ್ಲೋಗಿ ರಾತ್ರಿ 8:30 9 ಗಂಟೆವರೆಗೂ ಕೂಡ ಊಟವನ್ನು ಮಾಡಿದ ನಂತರ ಇಬ್ಬರು ಕೂಡ ಟೂ ವೀಲರ್ನಲ್ಲಿ ವಾಪಸ್ ಬರ್ತಾ ಇರ್ತಾರೆ. HAL airport ಏನಿದೆ ಅಲ್ಲಿ ಇನ್ನೂ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇರಲಿಲ್ಲ, ಬಹುತೇಕವಾಗಿ ಫ್ಲೈಟ್ಗಳು ಅಲ್ಲೇ ಬಂದು ಅಲ್ಲಿಂದನೇ ಎಕ್ಸಿಟ್ ಆಗ್ತಾ ಇದ್ವು. ಆ ಫ್ಲೈಟ್ಗಳು ಟೇಕ್ ಆಫ್ ಆಗೋದು ಮತ್ತು ಅರೈವಲ್ ಆಗೋಂಥದ್ದು ಏನಿತ್ತು ಇವೆಲ್ಲವನ್ನೂ ಕೂಡ ನೋಡಲಿಕ್ಕೆ ಚೆನ್ನಾಗಿರುತ್ತೆ ರಾತ್ರಿ ವೇಳೆ ಅಂತೇಳಿ ಅಲ್ಲಿಗೆ ಬರ್ತಾರೆ. ಬರೋ ದಾರಿಯಲ್ಲಿ ಇರುತ್ತೆ. ಅದನ್ನು ಹೋಗಿ ನೋಡುವಂತಹ ಸಂದರ್ಭದಲ್ಲಿ ಏಕಾಏಕಿಯಾಗಿ ಏನು ಅರುಣ್ ವರ್ಮ ಇದ್ದಾನೆ, ಈ ಥರ ಇನ್ನಿಬ್ಬರು ಆರೋಪಿಗಳ ಜೊತೆ ಬಂದು ಈತನ ಮೇಲೆ ಹಲ್ಲೆಯನ್ನು ಮಾಡ್ತಾರೆ. ಆತನ ತಲೆಗೆ ಅಸಾಲ್ಟನ್ನು ಮಾಡುವಂಥದ್ದು. ಹಲ್ಲೆಯನ್ನು ಮಾಡಿದ ಸಂದರ್ಭದಲ್ಲಿ ಆತ ಮಾರಣಾಂತಿಕ ಹಲ್ಲೆಗೆ ಒಳಗಾಗಿ ಆತನ ತಕ್ಷಣ ಅಲ್ಲೇ ಒಂದು ಜನ್ ಕಾರ್ನಲ್ಲಿ ಯಾರೋ ಓಟಕ್ಕೆ ಬಂದಂಥ ಗ್ರಾಹಕರು ಮತ್ತು ಸ್ಥಳೀಯರು ಸೇರಿಕೊಂಡು ಆತನ ಮಣಿಪಾಲ್ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿ ಒಂದು ದಾಖಲು ಮಾಡ್ತಾರೆ. ಅಲ್ಲಿ ಡಾಕ್ಟರ್ ಹರ್ಷ ಎಂಬುವರು ಈತರಿಗೆ ಚಿಕಿತ್ಸೆಯನ್ನು ಕೊಡ್ತಾರೆ. ಆದರೆ ಬೆಳಗಾಗುವಷ್ಟರಲ್ಲಿ ಈತ ಮೃತಪಡ್ತಾನೆ. ಬೆಳಗ್ಗೆ ಆತ ಮೃತಪಟ್ಟಿದ್ದಾನೆ ಅಂತ ಹೇಳಿ ಅದನ್ನು ಅನೌನ್ಸ್ ಮಾಡಲಾಗುತ್ತೆ. ಯಾವಾಗ ಹಿಂಗಾಗುತ್ತೆ, ತಕ್ಷಣ ಅವರ ಮನೆಯವರು ದೂರು ಕೊಟ್ಟಾಗ ಇದರಲ್ಲಿ ಹಲವು ಅನುಮಾನಗಳಿರ್ತವೆ. ಆತನ ಮೇಲೆ ಹಲ್ಲೆಯನ್ನು ಮಾಡಿದವರು ಯಾರು, ಯಾವ ಕಾರಣಕ್ಕಾಗಿ ಹಲ್ಲೆಯನ್ನು ಮಾಡಿದ್ರು ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇರೋಲ್ಲ.
ಆದರೆ ಅವತ್ತಿನ ವಿವೇಕನಗರ ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡ್ತಿದ್ದ ನಾಣಯ್ಯ ಏನು ಆಫೀಸರ್ ಏನಿದ್ರು, ಇವರು ಇದ್ರ ಬಗ್ಗೆ ಒಂದು ಅನುಮಾನವನ್ನು ವ್ಯಕ್ತಪಡಿಸ್ತಾರೆ. ಅಂದರೆ ಈಕೆ ಶುಭ ನಡ್ಕೊಳ್ತಿದ್ದಂತಹ ನಡತೆ ನೋಡಿದಾಗ ಅನುಮಾನಗಳು ಸಾಕಷ್ಟು ಕಂಡು ಬರ್ತಾ ಇರುತ್ತೆ. ಈ ಕಾರಣಕ್ಕಾಗಿ ಆಕೆಯನ್ನು ವಿಚಾರಣೆಯನ್ನು ಮಾಡ್ತಾ ಹೋದಂಥ ಸಂದರ್ಭದಲ್ಲಿ ಒಂದೊಂದೇ ಸತ್ಯಗಳು ರಿವೀಲ್ ಆಗ್ತಾ ಹೋಗ್ತಾ ಇರ್ತವೆ. ಏನು ಅರುಣ್ ವರ್ಮ ಈಕೆ ಈ ಒಂದೇ ಕಾಲೇಜಿನಲ್ಲಿ ಓದ್ತಾ ಇರ್ತಾರೆ, BMS college ಏನಿದೆ ಅದರಲ್ಲಿ ಓದ್ತಾ ಇರ್ತಾರೆ. ಸೊ ಅಲ್ಲಿ ಈಕೆ ಜೂನಿಯರ್ ಅರುಣ್ ವರ್ಮ ಆಗಿರ್ತಾನೆ, ಇಬ್ಬರಿಗೂ ಕೂಡ ಪ್ರೇಮಾಂಕುರ ಆಗಿರುತ್ತೆ. ಸೊ ಈ ವಿಚಾರವಾಗಿ ಬೇಡ ಅಂದರೂ ಕೂಡ ಬಲವಂತವಾಗಿ BV Girish ಜೊತೆ ಮದುವೆನ ಮಾಡ್ತಾರೆ ಅನ್ನೋ ಕಾರಣಕ್ಕಾಗಿ ಸೊ ಈಕೆ ಪೂರ್ವ ನಿಯೋಜಿತವಾಗಿ ಪ್ಲಾನನ್ನು ಮಾಡಿ ಹತ್ಯೆಯನ್ನು ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ 22 ವರ್ಷಗಳ ಬಳಿಕ ಇದೀಗ ಎಲ್ರಿಗೂ ಕೂಡ ಏನು ಅಜೀವ ಕಾರಾಗೃಹ ಶಿಕ್ಷೆಯನ್ನು ಈಗಾಗಲೇ ಸುಪ್ರೀಂ ಕೋರ್ಟ್ ಪ್ರಕಟವನ್ನು ಮಾಡಿರುವಂಥದ್ದು. 4 ಜನ ಆರೋಪಿಗಳು ಈಗಾಗಲೇ ಬೇಲ್ನಿಂದ 2014ರಲ್ಲಿ ಬೇಲ್ನಿಂದ ಹೊರ ಇದ್ದರು. ಸೊ ಇನ್ನು 8 ವಾರಗಳಲ್ಲಿ ಅಂದರೆ 2 ತಿಂಗಳ ಒಳಗೆ ಬಂದು ಅವರು ಪೊಲೀಸರ ಮುಂದೆ ಸರೆಂಡರ್ ಆಗಬೇಕಾಗುತ್ತೆ, ಇಲ್ಲ ನ್ಯಾಯಾಧೀಶರ ಮುಂದೆ ಬಂದು ಸರೆಂಡರ್ ಆಗಬೇಕಾಗುತ್ತೆ. ಪ್ರಭು.
Thank you Santosh ತಮ್ಮೆಲ್ಲ ಮಾಹಿತಿಗಾಗಿ.